ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಮಂಗಳವಾರದ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ಮತ್ತು ಥರ್ಡ್ ಪ್ರೋಮೋ ರಿವ್ಯೂ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಸೆಕೆಂಡ್ ಪ್ರೋಮೋ ಆ್ಯಸ್ ಯೂಶುವಲ್ಲು ಆಯಿತಾ, ನಮ್ಮ ಗಿಲ್ಲಿ ನಟನ ಕಾಮಿಡಿ ಅಂದರೆ ನಾಮಿನೇಷನ್ ಪ್ರಕ್ರಿಯೆ ನಿಮ್ಮೆಲ್ಲರಿಗೂ ಗೊತ್ತು. ರಾಶಿಕಾ ಗಿಲ್ಲಿ ನಟ ಮತ್ತು ಕಾವ್ಯನ ನಾಮಿನೇಟ್ ಮಾಡ್ತಾರೆ. ಆದರೆ ನಮ್ಮ ಗಿಲ್ಲಿ ನಟ ಆಯಿತಾ ತುಂಬಾ ರಿಯಾಕ್ಟ್ ಮಾಡಿ ರಕ್ಷಿತನ್ಗೆ ಆಯಿತಾ, ನೀನು ಕಾಮಿಡಿ ಮಾಡ್ತೀಯಾ ಅಂತ ರಾಶಿಕಾ ಕೇಳಿದ್ರೆ ಗಿಲ್ಲಿ ನಟ ಹಾಗಾದ್ರೆ ನೀನು ಆ್ಯಕ್ಟಿಂಗ್ ಮಾಡ್ತೀಯಾ ಅಂತೇಳಿ ಒಂಥರ ಕಾಮಿಡಿ ಬಿಲ್ಡಾಗಿ ಅದನ್ನು ಆಯಿತಾ ತುಂಬಾ ಇದು ಮಾಡಿದ್ರು. ನನಗೆ ಒಂದು ವಿಷಯ, ನನಗೆ ಗಿಲ್ಲಿ ನಟನಲ್ಲಿ ನಾನು ಇಷ್ಟಪಡುವಂಥ ವಿಷಯ ಏನು ಗೊತ್ತಾ, ಗಿಲ್ಲಿ ನಟ ಸಾದಾ ಸೀದಾ ಹಳ್ಳಿ ಹುಡುಗ. ತುಂಬ ಜನ ಆಯ್ತಾ, ಏ ಅವನು ಬನಿಯನ್ ಹಾಕೊಂಡು ಚಡ್ಡಿ ಹಾಕೊಂಡು ನಾಟಕ ಮಾಡ್ತಾನೆ, ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಅಂತೆಲ್ಲ ಹೇಳ್ತಾರೆ. ನಾನು ಗಿಲ್ಲಿ ನಟನ ಬಗ್ಗೆ ಕೇಳ್ಪಟ್ಟ ವಿಷಯಗಳನ್ನ ನಾನೊಂದು ಎರಡು ಮೂರು ನಿಮಗೆ ಹೇಳ್ಬಿಡ್ತೀನಿ. ಗಿಲ್ಲಿ ನಟ ಇಷ್ಟು ಶೋ ಮಾಡಿ ರನ್ನರ್ ಅಪ್ ಆಗಿ ಆಯ್ತಾ ಒಂದು ಹಂತಕ್ಕೆ ಬಂದರೂ ಕೂಡ ಇವತ್ತು ಗಿಲ್ಲಿ ನಟ ಸಿಕ್ಕಿರೋ ರೋಡಲ್ಲಿರೋ ಚಿಕ್ಕ ಪುಟ್ಟ ಅಂಗಡಿಗಳಲ್ಲಿ ಚಿಕ್ಕ ಪುಟ್ಟ ಕ್ಯಾಂಟೀನ್ಗಳಲ್ಲಿ ತಿನ್ನೋವಂತಹ ಆಸಾಮಿ ಗಿಲ್ಲಿ ನಟ. ಸರಿ, ಯಾಕೆಂದ್ರೆ ಅವ್ರ ಫ್ರೆಂಡ್ಸೇ ಹೇಳೋ ಪ್ರಕಾರವಾಗಿ ಗಿಲ್ಲಿ ನಟ ಇವತ್ತಿಗೂ ಕೂಡ ಆಯ್ತಾ ಅವನ ಹತ್ರ 1000 ಬಟ್ಟೆ ಇರಲಿ, ಅವನ ಹತ್ರ 1000 ಚಪ್ಪಲ್ ಇರಲಿ, ಅವನ ಹತ್ರ 1000 ಶೂ ಇರಲಿ, ಯಾವುದೋ ಒಂದು ಸಿಕ್ಕಿದ್ನ ಹಾಕೊಂಡು ಅಡ್ಡಾಡುವಂತಹ ಹುಡುಗ ಗಿಲ್ಲಿ ನಟ. ಆಮೇಲೆ ಶೋಗೋಸ್ಕರವಾಗಿ ಅಂದರೆ ಬಿಗ್ ಬಾಸಿಗೋಸ್ಕರವಾಗಿ ಅವನು ಬನಿಯನಲ್ಲಿ ಚಡ್ಡಿಲಿ ಅಡ್ಡಾಡ್ತಾ ಇದ್ದಾನೆ, ಹಾಗೆ ಹೀಗೆ ಗಿಮಿಕ್ಕು ಟ್ರಿಕ್ಕು ಅದು ಇದು ಅಂತಿದ್ದಾರೆ. ಅವರೆಲ್ಲರಿಗೂ ನನ್ನ ಕಡೆಯಿಂದ ಒಂದೇ ಉತ್ತರ, ಗಿಲ್ಲಿ ನಟನ ಬಲ್ಲವರು ಹೇಳುವ ಪ್ರಕಾರವಾಗಿ ಅವನು ಚಪ್ಪಲಿ ಹಾಕೊಂಡಂಗೆ ಅಡ್ಡಾಡ್ತಾ ಇರ್ತಾನೆ ಆಯ್ತಾ. ಒಂದು ಬರ್ಮಡ ಚಡ್ಡಿ ಬನಿಯನ್ ಹಾಕೊಂಡು ಹೊರಗಡೆ ಕೂಡ ಅವನು ಹಂಗೆ ಅಡ್ಡಾಡ್ತಾ ಇರ್ತಾನೆ. ಬಿಗ್ ಬಾಸ್ ಮನೆಯಲ್ಲಿ ಆಯ್ತಾ ಅವನು ಬಿಗ್ ಬಾಸಿಗೋಸ್ಕರ ಅಂತ ಏನು ಡ್ರಾಮಾ ಮಾಡ್ತಿಲ್ಲ, ಅವನು ಇರೋದೇ ಹಂಗೆ. ಅವನಿಗೆ ಆಯ್ತಾ ಯಾವುದೂ ಕೂಡ ಮ್ಯಾಟ್ರಲ್ಲ, ಅವ್ನು ಯಾವುದನ್ನು ತಲೆ ಕೆಡಿಸ್ಕೊಳಲ್ಲ. ಅವನಿಗೆ ಅಯ್ಯೋ ನಾನು ತುಂಬ ಗ್ರೂಮ್ ಆಗಿರಬೇಕು ಆಯಿತಾ, ನಾನು ಒಳ್ಳೊಳ್ಳೆ ಬಟ್ಟೆ ಹಾಕಬೇಕು, ಒಳ್ಳೆ ಶೂ ಹಾಕಬೇಕು, ತುಂಬ ಮೇಕಪ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ಕೋಬೇಕು ಅನ್ನೋ ವ್ಯಕ್ತಿತ್ವ ಗಿಲ್ಲಿ ನಟಂದಲ್ಲ. ಗಿಲ್ಲಿ ನಟ ಹೆಂಗಿದೆ ನನಗೆ ನಿಮಗಿಷ್ಟಿದ್ರೆ ಒಪ್ಕೊಳ್ಳಿ, ಇಲ್ವಾ ಒಪ್ಕೋಬೇಡಿ ಆಯಿತಾ. ಆ ಥರ ಮೆಂಟಾಲಿಟಿ ಗಿಲ್ಲಿ ನಟಂದು. ಅವನು ಒಂಥರ ಸಾದಾ ಸೀದಾ ಹುಡುಗ, ಅವನ ಹತ್ರ ಬಟ್ಟೆ ಇದೆ, ತುಂಬ ಬಟ್ಟೆ ಅವನಿಗೆ ಬಂದರೂ ಕೂಡ ಅವನಿಗೆ ಒಂಥರ ಬಟ್ಟೆ ಹಾಕೊಂಡು ನಾವು ಶೋ ಅಪ್ ಮಾಡೋ ಅದು ಹಿಂಗೇನಿಲ್ಲ ಗುರು, ನಾನು ಹಿಂಗೆ ಇದ್ದೀನಿ, ಹಿಂಗೆ ಇದ್ಬಿಟ್ಟು ಹೋಗ್ತೀನಿ ಬಿಗ್ ಬಾಸ್ ಮನೆಯಿಂದ, ಆ ಥರ ಮನಸ್ತತ್ವ ಗಿಲ್ಲಿ ನಟಂದು. ಹಾಗಾಗಿ ಗಿಲ್ಲಿ ನಟ ಹೆಂಗಿದ್ನ ಹೊರಗಡೆ ಬಿಗ್ ಬಾಸ್ ಮನೆ ಒಳಗಡೆ ಕೂಡ ಹಂಗೆ ಇದ್ದಾನೆ. ಓಕೆ, ಥರ್ಡ್ ಪ್ರೋಮೋಗೆ ಬರೋಣ. ಥರ್ಡ್ ಪ್ರೋಮೋ ಬಂದ್ಬಿಟ್ಟು ವೀಕ್ಲಿ ಟಾಸ್ಕು. ನಿಮ್ಮೆಲ್ಲರಿಗೂ ಗೊತ್ತು ಈ ವೀಕ್ಲಿ ಟಾಸ್ಕು ಆಯಿತಾ ಜೋಡಿಯಾಗಿ ಆಡುವಂತಹ ಒಂದು ಗೇಮ್ ಕೊಟ್ಟಿದ್ದಾರೆ ವೀಕ್ಲಿ ಟಾಸ್ಕು. ಅಂದರೆ ಈ ವೀಕ್ಲಿ ಟಾಸ್ಕು ತುಂಬ ಸೂಪರಾಗಿರುತ್ತೆ. ಯಾಕೆ ಅಂತಂದರೆ ಜೋಡಿಯಾಗಿ ಗೇಮ್ ಆಡಬೇಕು. ಅದು ನಮ್ಮ ರಘು ಅವರ ಆಯ್ಕೆ ಅಶ್ವಿನಿ ಗೌಡ. ಅದು ಅಶ್ವಿನಿ ಗೌಡ ರಘು ಸೂಪರಾಗಿ ಗೇಮ್ ಆಡ್ತಾರೆ, ನಂಗೆ ಗೊತ್ತು. ಅಶ್ವಿನಿ ಗೌಡ ಗೇಮ್ ಅಂತ ಬಂದರೆ ನೆಕ್ಸ್ಟ್ ಲೆವೆಲಲ್ಲಿ ಗೇಮ್ ಆಡ್ತಾರೆ. ಯಾಕೆಂದರೆ ನಾನು ಅಶ್ವಿನಿ ಗೌಡದ ಒಂದು ವ್ಯಕ್ತಿತ್ವನ ನಾನು ನೋಡಿದ್ದೀನಿ, ಒಳಗೊಂದು ಹೊರ್ಗೊಂದು ಇಲ್ಲ ಅಶ್ವಿನಿ ಗೌಡನ ಹತ್ರ. ಅದು ತಪ್ಪೋ ಸರಿಯೋ ಏನಿದೆ ಅದನ್ನು ಹೇಳ್ತಾರೆ, ಮುಖ ಕೊಡ್ದಂಗೆ.
ಗೇಮು ಅಂತ ಬಂದರೆ ನೆಕ್ಸ್ಟ್ ಲೆವೆಲ್ ಗೇಮ್ ಆಡ್ತಾರೆ. ರಘು ಮತ್ತು ಅಶ್ವಿನಿ ಗೌಡ ಅವರ ಆ ಬಾಂಡಿಂಗ್ ಗೇಮ್ ಹೇಗಿರುತ್ತೆ ಅಂತ ನೋಡೋಕ್ಕೆ ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ. ಅದೇ ರೀತಿ ರಾಶಿಕಾ ಮತ್ತು ಸೂರಜ್ ರಾಶಿಕಾ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ ಪ್ರೋಮೋದಲ್ಲಿ. ಹೇಗಾದರೂ ಮಾಡಿ ಗಿಲ್ಲಿ ನಟ ಕಾವ್ಯನ ನಾವು ಸೋಲಿಸ್ಲೇಬೇಕು, ಅವ್ರನ್ನ ಆಟದಿಂದ ಹೊರಗಡೆ ಇಡಬೇಕು ಅಂತ ಹೇಳ್ತಾ ಇದ್ದಾರೆ. ನನಗೆ ಒಂದು ಅರ್ಥ ಆಗ್ತಾ ಇಲ್ಲ, ಏನು ಗೊತ್ತಾ, ಅರ್ಥ ಆಗದೆ ಇರೋ ವಿಷಯ ಏನು ಅಂತಂದರೆ, ರಾಶಿಕಾ ಸೂರಜ್ ದಯವಿಟ್ಟು ಗೇಮ್ ಕಡೆ ಗಮನ ಕೊಡಿ. ಗೇಮು ಮೇನು ಆಯಿತಾ, ಗೇಮ್ ಕಡೆ ಗಮನ ಕೊಟ್ಟು ಗೇಮನ್ನು ಆಡಿ. ಇಲ್ಲ ಅಂತಂದರೆ ತುಂಬಾ ಕಷ್ಟ ಆಗುತ್ತೆ ಗೇಮ್ ಆಡಲಿಲ್ಲ ಅಂತಂದರೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಗೇಮು ಅನ್ನೋದು ಆಯಿತಾ ತುಂಬ ಇಂಪಾರ್ಟೆಂಟು. ಈಗಾಗಲೇ 50-60 ದಿನ ಕಳೆದೋಯ್ತು, ನಿನ್ನ ನೀವು ಗೇಮ್ ಆಡಬೇಕು. ಸೂರಜ್ ರಾಶಿಕಾ ಆಯಿತು, ನೀವೇನೀಗ ಆಯಿತಾ ಕಾವಿನ ಗಿಲ್ಲಿ ನಟನ ಹೊರಗಿಡಬೇಕು ಅಂತಿದ್ದೀರಲ್ಲ, ನೋಡಿ ಪ್ರಯತ್ನ ಪಡಿ ಅಂತೀನಿ. ಓಕೆ, ಕಾವ್ಯ ಗಿಲ್ಲಿ ನಟನ್ನ ಆಯ್ಕೆ ಮಾಡೋದ್ರಲ್ಲಿ ಏನಾದರೂ ಒಂದು ಗಿಮಿಕ್ ಇದೆಯಾ ಅಂತ ನನ್ನ ಕೇಳೋದಾದ್ರೆ ಖಂಡಿತವಾಗ್ಲೂ ಇದೆ ಆಯಿತಾ. ಕಾವ್ಯ ಯಾಕೆ ಗಿಲ್ಲಿ ನಟನ್ನ ಆಯ್ಕೆ ಮಾಡಿರ್ತಾರೆ ಅಂತಂದರೆ ಕಾರಣ ಇಷ್ಟೇ, ನಾಮಿನೇಷನಲ್ಲಿದ್ದಾರೆ ಕಾವ್ಯ, ಕಾವ್ಯನಿಗೆ ಸೇವ್ ಆಗಬೇಕು ಅಂತಂದರೆ ಗಿಲ್ಲಿ ನಟನ್ ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ. ಯಾಕೆ ಅಂತಂದರೆ ಈಗ ಗಿಲ್ಲಿ ನಟನ್ ಜೊತೆ ಗೇಮ್ ಆಡಿ ಗಿಲ್ಲಿ ನಟನ್ ಜೊತೆಗಿದ್ರೇ ಈ ವೀಕು ಕಾವ್ಯ ಸೇವ್ ಆಗೋಕ್ಕಾಗೋದು. ಹಾಗಾಗಿ ಕಾವ್ಯ ಗಿಲ್ಲಿ ನಟನೇನು ಫಸ್ಟಿಗೆ ಆಯ್ಕೆ ಮಾಡಿಲ್ಲ. ಅದಲ್ಲದೆ ಇನ್ನೊಂದು ವಿಷಯ ನಾನು ನಿಮಗೆ ಹೇಳಲೇಬೇಕು ಆಯಿತಾ, ಏನು ಗೊತ್ತಾ, ಕಾವ್ಯನ್ಗೆ ಗಿಲ್ಲಿ ನಟ ಆಯಿತಾ ಫಸ್ಟ್ ಪ್ರಿಫರೆನ್ಸ ಚಾಯ್ಸ್ ಅಂತ ಕೇಳಿದರೆ ಖಂಡಿತವಾಗ್ಲೂ ಕಾವ್ಯನ್ಗೆ ಗಿಲ್ಲಿ ನಟ ಚಾಯ್ಸ್ ಅಲ್ಲ, ಜಸ್ಟ್ ಆಪ್ಷನ್ ಅಂತ ಹೇಳ್ತೀನಿ. ಕಾವ್ಯನ್ಗೆ ಗಿಲ್ಲಿ ನಟ ಚಾಯ್ಸ್ ಆಗಕ್ಕೆ ಚಾನ್ಸೇ ಇಲ್ಲ. ಕಾವ್ಯ ಏನಿದ್ರು ಒಂದು ಆಪ್ಷನ್ ಆಗಿ ಇಟ್ಕೊಂಡಿದ್ದಾರೆ ಗಿಲ್ಲಿ ನಟನ ಅಂತ ಹೇಳ್ತೀನಿ. ನಾನು ಕಾವ್ಯನ ಬ್ಲೇಮ್ ಮಾಡ್ತಾ ಇಲ್ಲ. ಓಕೆ, ಅವಳಿಗೆ ಗಿಲ್ಲಿ ನಟ ಇಷ್ಟ ಇಲ್ಲದೆ ಇರ್ಬೋದು, ಅದಕ್ಕೆ ಗಿಲ್ಲಿ ನಟನ ಅಣ್ಣ ಅಂತಾಳೆ, ಗಿಲ್ಲಿ ನಟರ ಅಮ್ಮನ ದೊಡ್ಡಮ್ಮ ಅಂತಾಳೆ ಆಯ್ತಾ. ಗಿಲ್ಲಿ ನಟನ್ಗೆ ಆಯ್ತಾ ನಿಜವಾಗ್ಲೂ ಕಾವ್ಯನ ಮೇಲೆ ಇಷ್ಟ ಇದೆ, ಕಾವ್ಯನ ಹತ್ರ ತುಂಬ ಅವರು ಆಯ್ತಾ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಗಿಲ್ಲಿ ನಟ, ತುಂಬ ಪ್ರೀತಿಯಿಂದ ಮಾತನಾಡೋಕೆ ಇಷ್ಟಪಡ್ತಿದ್ದಾರೆ ಗಿಲ್ಲಿ ನಟ, ನಂಗೆ ಅದು ಗೊತ್ತಿರೋ ವಿಷಯನೇ. ಬಟ್ ಕಾವ್ಯನಿಗೆ ಒಂದು ಸಾಸಿವೆ ಕಾಳಷ್ಟು ಗಿಲ್ಲಿ ಮೇಲೆ ಇಷ್ಟ ಇಲ್ಲ, ಒಂದು ಸಾಸಿವೆ ಕಾಳಷ್ಟು ಗಿಲ್ಲಿ ಮೇಲೆ ಫೀಲಿಂಗ್ಸ್ ಇಲ್ಲ ಕಾವ್ಯನಿಗೆ. ಯಾರ್ಯಾರೆಲ್ಲ ಕಾವ್ಯ ಗಿಲ್ಲಿ ಕಾವ್ಯ ಗಿಲ್ಲಿ ಅಂತ ಹೇಳ್ಬಿಟ್ಟು ಪೇಜುಗಳನ್ನ ಡೆವಲಪ್ ಮಾಡಿಕೊಂಡು ಅವರಿಬ್ಬರಿಗೆ ರೋಮಿಯೋ ಜೂಲಿಯೆಟ್ ಹಾಡು ಹಾಕಿ ಒಳ್ಳೊಳ್ಳೆ ಕನ್ನಡ ಸಾಂಗುಗಳನ್ನ ಹಾಕಿ ಆಯಿತಾ ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಟ್ರೆಂಡ್ ಮಾಡ್ತಿರೋ ಅಂಥವ್ರಿಗೆ ನಾನು ಒಂದೇ ಹೇಳೋದು, ಕಾವ್ಯನಿಗೆ ಗಿಲ್ಲಿ ನಟನ ಮೇಲೆ ಸಾಸಿವೆ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಸಾಸಿವೆ ಅಷ್ಟು. ಬಟ್ ಗಿಲ್ಲಿ ನಟನಿಗೆ ಕಾವ್ಯನ ಬಗ್ಗೆ ಒಂದು ಒಳ್ಳೆಯ ಒಪಿನಿಯನ್ ಇದೆ, ಒಂದು ಒಳ್ಳೆ ಅಂದರೆ ಮಾತಾಡಬೇಕು ಕಾವ್ಯನ ಜೊತೆ, ಒಂದು ಲವ್ ಶೇರ್ ಮಾಡಬೇಕು, ಒಂದು ಫ್ರೆಂಡ್ಶಿಪ್ ಶೇರ್ ಮಾಡಬೇಕು, ಚೆನ್ನಾಗಿರಬೇಕು ಅಂತೇಳಿ ತುಂಬ ಆಸೆ ಇದೆ. ಯಾವಾಗ ಕಾವ್ಯ ಗಿಲ್ಲಿ ನಟನ ಇಗ್ನೋರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಅವಾಗಿಂದ ಗಿಲ್ಲಿ ತುಂಬಾ ಒಂಥರ ಡಿಸ್ಟರ್ಬ್ ಆಗಿದ್ದಾನೆ. ಒಂಥರ ಮೊದಲು ಇಷ್ಟು ಖುಷಿ ಖುಷಿಯಾಗಿರ್ತಾ ಇದ್ದ ಗಿಲ್ಲಿ, ಬಟ್ ಈ ಒಂದು 2-3 ವಾರದಿಂದ ನಾನು ನೋಡ್ತಾ ಇದ್ದೀನಿ ಕಂಟಿನ್ಯೂಸ್ ಆಗಿ, ಯಾಕೋ ಗಿಲ್ಲಿ ತುಂಬ ಒಂಥರ ಪಾಪದ ಒಂಥರ ಇದ್ದಾನೆ. ನಂಗೆ ನೋಡೋದು ನನಗೆ ಬೇಜಾರಾಗುತ್ತೆ. ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಏನೇನೆಲ್ಲ ನಡೆಯುತ್ತೆ ಅಂತ. ಇದು ಪ್ರೋಮೋ ರಿವ್ಯೂ. ಇದ್ರ ಮಧ್ಯ ಇನ್ನೊಂದು ವಿಷಯ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಾರು ಕಾವ್ಯನ ಫ್ಯಾನ್ಸ್ ಇದ್ದೀರಾ ನೀವು, ಓಕೆ, ನೀವು ಬಂದು ಕಮೆಂಟ್ ಸೆಕ್ಷನ್ನಲ್ಲಿ ನೀವು ಬೈಯೋದು, ತಪ್ಪಾಗಿ ಕಮೆಂಟ್ ಹಾಕೋದು ಇದೆಲ್ಲ ಓಕೆ, ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ಬಟ್ ನನ್ನ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನನಗೆ ಕಾವ್ಯ ಗಿಲ್ಲಿ ನಟನ್ನ ಗೇಮಿಗೋಸ್ಕರ ಯೂಸ್ ಮಾಡ್ಕೊಂತಿದ್ದಾಳೆ ಅಂತ ನನ್ಗೆ ಅನ್ನಿಸ್ತಾ ಇದೆ. ಇದು ನನ್ನ ಒಪಿನಿಯನ್ನು. ನಿಮಗೆ ಇಲ್ಲಪ್ಪ ಕಾವ್ಯನಿಗೆ ನಿಜವಾಗ್ಲೂ ಗಿಲ್ಲಿ ನಟನ ಮೇಲೆ ಪ್ರೀತಿ ಇದೆ, ಅದಿದೆ, ಬದನೆಕಾಯಿ ಇದೆ ಅಂತ ನೀವು ಹೇಳ್ತಿರಲ್ಲ, ಹಂಗಿದ್ದ ಮೇಲೆ ಯಾಕೆ ಮತ್ತೆ ಕಾವ್ಯ ಅಣ್ಣ ಅಂತ ಹೇಳ್ತಾಳೆ, ಯಾಕೆ ನಮ್ಮ ದೊಡ್ಡಮ್ಮ ಅಂತ ಹೇಳ್ತಾಳೆ, ಯಾಕೆ ಹೇ ನೀನು ಹತ್ರ ಮಾತಾಡಬೇಡ ಅಂತ ಯಾಕೆ ಹೇಳ್ತಾಳೆ, ನೀನು ನನ್ನ ಹತ್ರ ಮಾತಾಡಬೇಡ, ನನ್ನ ಕಾಲು ಎಳಿಬೇಡ ಅಂತ ಯಾಕೆ ಹೇಳ್ತಾಳೆ, ನೀನು ಪ್ಲೀಸ್ ನನ್ನಿಂದ ದೂರ ಇರು ಅಂತ ಯಾಕೆ ಹೇಳ್ತಾಳೆ, ಯಾಕೆ ಹೇಳ್ತಾಳೆ ಹೇಳಿ ಆಯಿತಾ? ನೀವೇನು ಬೇಕಾದರೂ ಬೈಬೋದು. ಈಗ ನಾನು ಮಾತಾಡೋಕೆ ನಿಂತ್ಕೊಂಡ್ರೆ ನಾನು ಬೇರೆ ಥರನೇ ಮಾತಾಡ್ತೀನಿ ಆಯಿತಾ? ಅಲ್ಲಿ ಕಾವ್ಯನೇ ಬಾಯಿ ಬಿಟ್ಟು ಹೇಳ್ತಾ ಇದ್ದಾಳೆ, ಅವನೇ ಹಿಂದೆ ಹಿಂದೆ ಬರ್ತಾ ಇದ್ದಾನೆ, ನಾನು ಎಷ್ಟು ಸರಿ ಅವ್ನಿಗೆ ಮಕ್ಕುಗ್ದಿದ್ದೀನಿ ಅಂತೇಳಿ ಆಯಿತಾ? ಓಕೆ, ಒಂದು ಅಣ್ಣ ತಂಗಿ ಬಂಧ ಕಾವ್ಯನಿಗೂ ಗಿಲ್ಲಿ ನಟಗೂ ಅಣ್ಣ ತಂಗಿ ಬಂಧ ಇದೆ, ಓಕೆ. ಕಾವ್ಯ ಗಿಲ್ಲಿನ ಒಂದು ಅಣ್ಣನ ಥರ ನೋಡ್ತಿದ್ದಾಳೆ ಅಷ್ಟೇ, ಅದ್ರ ಮಧ್ಯೆ ಬೇರೆ ಏನೂ ಇಲ್ಲ. ನೀವು ಕಮೆಂಟಲ್ಲಿ ಬಂದು ಅದು ಏನೇನೆಲ್ಲ ಹೇಳ್ತೀರಾ ಹೇಳಿ, ಅದು ನಿಮ್ಮ ಹಣೆ ಬರ. ಬಾಯ್ ಬಾಯ್.